ನಾನು ಯಾಕೆ ಕೇಳಿದೆ ಅಂದರೆ, ಸುತ್ತಲೂ ಇವ್ರದ್ದು ಮೂವತ್ತು ಮೂವತ್ತೈದು ಎಕರೆ ಜಾಗ ಇದೆ. ಆ ಹಾಸ್ಪಿಟ್ಲ್ ಏನಿದೆ ಅದರ ಸುತ್ತಲೂ ಈ ಐದು ಎಕರೆ ಮೂವತ್ತ ನಾಲ್ಕು ಗುಂಟೆ ವಶಪಡಿಸ್ಕೊಂಡ್ರಲ್ಲ, ಯಾವ ರೈತರದ್ದಿದು ಅದನ್ನು ಹೇಳಿ ಎಂ ಪಿ ಅವರು ಅಂತ ಕರೆದೆ ನಾನು. ವಿಜಯೇಂದ್ರ ಅವ್ರ ಹೆಸರಿಗೆ ಅದು ರಿಜಿಸ್ಟರ್ ಆಗಿದೆ. ಸಹ್ಯಾದ್ರಿ ಡಯಾಗ್ನೋಸ್ಟಿಕ್ ಹಾಸ್ಪಿಟ್ಲ್ ಡೈರೆಕ್ಟ್ರು ವಿಜಯೇಂದ್ರ ಅವರು, ಅವ್ರ ಹೆಸರಿಗಾಗಿದೆ. ಯಾರದು ಮಾಡಿಕೊಟ್ಟರು, ಅಕ್ವೈರ್ ಆಗಿದ್ದು ಯಾರ ಲ್ಯಾಂಡು ಅಂತ ಕೇಳಿದರೆ, ನಮ್ಮೂರಿನ ರೈತರದ್ದಲ್ಲ, ಇಲ್ಲಿ ಬಾಳಿ ಬದುಕಿದವ್ರದ್ದಲ್ಲ, ಆಗಿರುವಂಥದ್ದು ಗದಗಿನವರು. ಗದಗಿನ ರೈತರ ಹೆಸರಿನಲ್ಲಿ ಇತ್ತಿಲ್ಲ ಪಾಪ. Sangappa Sangamesha Parappa Gadag, son of Parappa Shivappa Gadag, ಇವ್ರ ಹೆಸರಿನಲ್ಲಿ ಎಂಟು ಐಟಮ್ ಇತ್ತು, ಎಂಟು ಪೀಸ್ಗಳು, ಎಲ್ಲ ಹನ್ನೆರಡು ಗುಂಟೆ, ಇಪ್ಪತ್ತೆರಡು ಗುಂಟೆ, ಒಂದು ಎಕರೆ ಚಿಲ್ಲರೆ. ಯಾರಿವರು, ಈ ವ್ಯಕ್ತಿ ಯಾರು ಅಂತ ಕೇಳಿದೆ ನಾನು. ಗದಗದ ಸಂಗಮೇಶ ಪರಪ್ಪ ಗದಗ, ಇವರು ಯಾರು? ಆಶ್ಚರ್ಯ ಆಗ್ಬೋದು ನಿಮಗೆ. ರಾಘವೇಂದ್ರ ಅವರ ಹತ್ತಿರದ ಸಂಬಂಧಿ ಗದಗದವರು. ಅವರು ಇಲ್ಲಿ ಯಾವಾಗ ಜಮೀನು ಮಾಡಿದ್ರು ನಂಗೆ ಗೊತ್ತಿಲ್ಲ. ಅವರ ಶ್ರೀಮತಿಯವರು ಸಹೋದರ, ಅವ್ರು ಯಾವಾಗ ಇಲ್ಲಿ ರೈತರಾದರು? ಹೋಗಲಿ, ಅಕ್ಕಪಕ್ಕದವ್ರದೆಲ್ಲ ನೀವು ಖರೀದಿ ಮಾಡಿದ್ರಿ, ಅದನ್ನು ನಿಮ್ಮ ಟ್ರಸ್ಟಿಗೆ ದಾನ ತಗೋಬೋದಾಗಿತ್ತು, ಖರೀದಿ ಮಾಡ್ಬೋದಾಗಿತ್ತು. ಅದನ್ಯಾಕೆ ಕೆ ಡಿ ಬಿಯಿಂದ ನಿಮ್ಮ ಕುಟುಂಬದ ಅವರ ಆಸ್ತಿಯನ್ನು, ಎಂ ಪಿಯವರ ಶ್ರೀಮತಿಯವರ ಸಹೋದರನ ಆಸ್ತಿಯನ್ನು ಅದಿಷ್ಟೇ ಯಾಕೆ ಅಕ್ವೈರ್ ಮಾಡಿದ್ರಿ? ಬಾಕಿ ಎಲ್ಲ ನೇರ ಖರೀದಿ ಯಾಕೆ ಮಾಡ್ಕೊಂಡ್ರಿ? ಇದು ಯಾವಾಗ ರೈತರು ಇವರು, ಇದು ಇವ್ರು ಯಾವಾಗ ಇಲ್ಲಿ ಖರೀದಿ ಮಾಡಿದ್ರು? ತಮ್ಮದೇ ಅಪ್ರತ್ಯಕ್ಷ ಭೂಮಿಯನ್ನು ತಾವೇ ಅಕ್ವೈರ್ ಮಾಡಿಸಿದ ಈ ತಂತ್ರಗಾರಿಕೆ ನನಗೆ ಅರ್ಥ ಆಗಿಲ್ಲ. ಅದಕ್ಕೆ ಕೇಳಿದೆ, ಅದು ಏನು ಹೇಳ್ರಿ ಅಂತ.
ಮೂಡಕ್ಕೆ ಏನು ಸಂಬಂಧ, ಏನು ವ್ಯತ್ಯಾಸ?
ಅಲ್ಲಿ ಮೂಡದಾಗೆಲ್ಲ ಮುಖ್ಯಮಂತ್ರಿಗಳ ತಮ್ಮ ಏನೋ ಅದು ಇದು ರಗಳೆ ಇದೆಯಲ್ವಾ, ಕುಂಕುಮ ಹೆಂಡತಿ ತಮ್ಮ ಅಂತ.
ಹೆಂಡತಿ ಹೆಂಡತಿ ತಮ್ಮ.
ಇದ್ಯಾರು ಹೆಂಡತಿ ತಮ್ಮ? ಇದನ್ನ ಪ್ರಶ್ನೆ ಮಾಡಿದ್ರೆ ಉತ್ತರ ಹೇಳಲಿಲ್ಲ, ಹಾಲಪ್ಪನವ್ರು ಹೇಳಿಲ್ಲ, ಸಿದ್ದರಾಗೌಡರು ಹೇಳಲಿಲ್ಲ.
ಆಶ್ಚರ್ಯ ಅದು. ನನ್ನ ಕುಟುಂಬದ ಸಂಬಂಧಪಟ್ಟ ಆಸ್ತಿಯನ್ನು ನಾನೇ ಕೆ ಇ ಡಿ ಬಿಗೆ ಅಕ್ವೈರ್ ಮಾಡಿಸಿ ಅವ್ರಿಗೆ ಪರಿಹಾರ ಕೊಡಿಸಿ ಕೆ ಇ ಡಿ ಬಿಯಿಂದ ನೀವು ತಗೊಂಡು, ಈ ಹೊಸ ಸೂತ್ರದ ಹಿಂದಿನ ರಹಸ್ಯ ಏನು ಅಂತೇಳಿ ನಾನು ಎಂ ಪಿ ಅವರಿಗೆ ಅದನ್ನು ರಿಜಿಸ್ಟರ್ ಮಾಡ್ಕೊಂಡಿರ್ತಕ್ಕಂಥ ವಿಜಯೇಂದ್ರ ಅವರು, ಬಿ ಜೆ ಪಿ ರಾಜ್ಯಾಧ್ಯಕ್ಷರಿಗೆ, yadiyurappa ಮಕ್ಕಳಿಗೆ ಕೇಳಲಿಲ್ಲ ನಾನು, ಈ ಜಿಲ್ಲೆಯ ಎಂ ಪಿ ರಾಷ್ಟ್ರೀಯ ಪಕ್ಷದ ರಾಜ್ಯಾಧ್ಯಕ್ಷನಿಗೆ ನಾನು ಈ ಪ್ರಶ್ನೆಯನ್ನು ಮಾಡಿದ್ದು. ಅದು yadiyurappa ನವ್ರಿಗೆ ಬೈದಂಗ, ಟೀಕೆ ಮಾಡ್ದಂಗೆ. ನಾನೇನಾದರೂ ಕೂಡ ಇಲ್ಲೆಲ್ಲೋ ಬಸವಾಪುರದ ಹತ್ರ ಇರ್ತಕ್ಕಂಥ ಒಂದು ಮುನ್ನೂರ ಎಂಬತ್ತು ಎಕರೆ ಜಾಗ ಟ್ರಸ್ಟ್ ಹೆಸರಲ್ಲಿ ಇದೆಯಲ್ಲ, ಅದು ಯಾರು ತಗೊಂಡಿದ್ದೀರಿ ಅಂತ ಕೇಳಿದೆ ನಾ? ಇನ್ನೂ ಇನ್ನು ಕೇಳಿಲ್ಲ ನಾನು. bhadravathi ಹತ್ರ ಇದು ಜಂಕ್ಷನ್ ಹತ್ರ ಒಂದು ಎಪ್ಪತ್ತು ಚಿಲ್ಲರೆ ಎಕರೆ ಇದೆ ಟ್ರಸ್ಟ್ ಹೆಸರಲ್ಲಿ, ಅದು ಯಾರಿದ್ದಾರೆ ಟ್ರಸ್ಟ್ನಾಗೆ ಅಂತ ನಾನೇನಾದ್ರು ಕೇಳಿದ್ನ? ಇಂಡಸ್ಟ್ರಿಯಲ್ ಎಸ್ಟೇಟ್ನಾಗ ಇದೆಯಲ್ಲ ಅದು ಯಾರ್ದು ಅಂತ ಕೇಳಿದ್ನ? ಶಿಕಾರಿಪುರದಾಗಿದ್ದಾವಲ್ಲ, ನಿಮ್ದು ರಾಜವಂಶ ಪರಂಪರೆಯಿಂದ ಬಂದಿರತಕ್ಕಂಥ ಸಾವಿರಾರು ಎಕರೆಯ ಭೂ ಮಾಲೀಕರು ನಿಮ್ಮನ್ನು ಪ್ರಶ್ನೆ ಮಾಡುವಂಥ ಯೋಗ್ಯತೆ, ಅರ್ಹತೆ, ಆರ್ಥಿಕ ಶಕ್ತಿ ನನಗಿಲ್ಲ.